ಏ ಸುಮ್ನಿರೋ, ಏ ಸುಮ್ನಿರೋ ಅಂತ ಹೇಳಿದ್ನಲ್ಲ, ಡಿಸ್ಟರ್ಬ್ ಮಾಡ್ಬೇಡ. ಅವಾಗ್ಲಿಂದ ಏನೋ ಅಂತಂದ್ರೆ ಮಾಡ್ತಾನೆ ಇದ್ಯಾ, ಹೋಗೋ.
ಏನು ಮೂಗಿನ ತುದಿಯಲ್ಲೇ ಕೋಪನ ನಿನ್ಗೆ?
ತಗೋ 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 ತಗೋ. ಏ ಅಲ್ಲಿ ನೋಡು, ಇಬ್ರು ಹೇಗ್ ಆಡ್ತಿದ್ದಾರೆ ನೋಡು. ಅವಳು ಎಷ್ಟೇ ಬೈದ್ರು ಇವ್ನ್ ಕೇಳ್ತಾನೆ ಇಲ್ಲ. ನಿನ್ಗೆ ಯಾಕ್ ಬೇಕು ಬೇರೆ ವಿಷಯ? ಆಡು ಆಡು, ಅವಳೇನಾದ್ರೂ ಮಾಡ್ಕೊಳ್ಳಿ, ಕಣ್ ಮುಚ್ಕೊಂಡಿಲು. ಅಕ್ಕ, ನಾನು ಆಟ ಆಡಕ್ ಬರ್ಲಾ? ನನ್ಗೆ ಬಾಲ್ ಅಂದ್ರೆ ತುಂಬಾ ಇಷ್ಟ. ಬಾ ಬಾ.
ಸಂಗೀತ, ಸಂಗೀತ, ಏ ಅಲ್ಲಿಗೆ ಹೋಗಿದ್ಯಾ? ಬಿಸಿಲ್ಗೆ ತಲೆ ಸುತ್ತುತ್ತೆ, ನಡಿ ಮನೆಗೆ. ನೋಡು ಬಿಸಿಲಿಗೆ ಎಷ್ಟು ಕಪ್ಪಗಾಗಿದೆ ಅಂತ. ನಡಿ ಮನೆಗೆ, ಹೇಳಿದ್ರೆ ಕೇಳಿಸ್ತಿಲ್ವಾ?
ಅಕ್ಕ, ಮನೇಲಿ ಇರಕ್ ಆಗ್ತಿಲ್ಲ, ಸೆಕೆ, ಗಾಳಿನೂ ಬರಲ್ಲ. ಹಾಗಾದ್ರೆ ನಮ್ಮ ಮನೆಗೆ ಬಾರೆ, ರೂಮಲ್ಲಿ ಎ ಸಿ ಇದೆ, ಓಸಿ ಆಗಿ ತಗೋಬೋದು. ಹಾಯ್, ನಿಮ್ ಜಗಳ ಮನೆವರೆಗೂ ಕೇಳಿಸ್ತಿದೆ.
ಏನ್ರೇ ಇಬ್ರು ನಾಯಿ ಬೆಕ್ಕು ತರ ಕಿತ್ತಾಡ್ತಿದ್ದೀರಾ?
ಅಲ್ಲ ಕಣೋ, ಇವ್ಳು ನಿನಗೆ ಸ್ವಲ್ಪನೂ ರೆಸ್ಪಾನ್ಸ್ ಮಾಡಲ್ಲ. ನಾಳೆಯಿಂದ ನೀನೇ ಮಾತಾಡ್ಸ್ಬೇಡ. ಬೋರ್ ಆದ್ರೆ ಇವಳೇ ಮಾತಾಡಿಸ್ತಾಳೆ. ಏನಿಲ್ಲ, ಒಳ್ಳೇದಾಯ್ತು ಅಂತ ಸುಮ್ಮನೆ ಇರ್ತೀನಿ. ಏ ಹೋಗೋ,
ನೀನ್ ಹೆಂಗ್ ತಳ್ಳಿದ್ಯೋ ಹಂಗೆ ಇರ್ತೀರಿ ಹೊತ್ತು ಜಾಗ ಬಿಟ್ಟು ತೊಲಗಲ್ಲ.
ಅವ್ರು ಕಡಿತಿದ್ದಾಳೆ ಅಲ್ವಾ, ಹೋಗು. ಬಿಸಿಲು ಕಪ್ಪಾದ್ರೆ ನಮ್ಮ ಮೇಲೆ ಬರುತ್ತೆ, ಹೋಗು.
ಹಲೋ, ಯಾರ್ಗೆ ಹೇಳ್ತಿದ್ಯಾ? ನನಗೆ ತಾನೇ ಟಾಂಟ್ ಕೊಟ್ಟಿದ್ದು. ನಿನ್ಗಷ್ಟು ಧೈರ್ಯ ಇದ್ರೆ ನನ್ನ ಮುಖದ ಮೇಲೆ ಹೇಳು. ಯಾಕೆ ಭಯನಾ? ಇಂಡೈರೆಕ್ಟ್ ಆಗಿ ಹೇಳ್ಬೇಡ.
ಅಕ್ಕ, ಯಾಕೆ ಅವ್ರಿಗೆ ಬೈತಿದ್ಯಾ? ಅಕ್ಕ, ಇವರಿಬ್ರು ನನ್ ಫ್ರೆಂಡ್ಸು. ನೀನ್ ಸುಮ್ನೆ ಮನೆಗೆ ಹೋಗು, ಇಲ್ಲಿ ಬಂದು ಜಗಳ ಆಡ್ಬೇಡ. ಜಗಳ ಆಡೋದಾದ್ರೆ ನಮ್ಮ ಮನೆಗ್ ಬನ್ನಿ. ಎಸಿ ಇದೆ ಅಂತ ಇದೆ ಅಲ್ವಾ, ಓಸಿ ಹಾಕಿ ಜಗಳ ಮಾಡಿ. ಜಗಳ ಅಂದ್ರೆ ನಮ್ಮ ಭಯಪ್ಪ. ನೀವೇನಾದ್ರೂ ಜಗಳ ಮಾಡಿದ್ರೆ ಓಡೋಗ್ತೀನಿ. ಯಾಕೆ ಅವ್ರು ಅಷ್ಟೊಂದು ಜಗಳ ಮಾಡ್ತಿದಾರೆ? ನಿನ್ ಪರಿಚಯನಾ? ನಾನಂತೂ ಅವ್ರ ಜೊತೆ ಒಂದಿನನೂ ಮಾತಾಡ್ಸಿಲ್ಲ.
ಯಾಕೆ ನೀನ್ ಅವ್ರ ಜೊತೆ ಆಟ ಆಡಕ್ ಹೋಗಲ್ವಾ?
ಅಯ್ಯೋ, ಅವ್ರ್ ಒಂಥರ ಕಣೋ, ಯಾರನ್ನೂ ಆಟಕ್ಕೆ ಸೇರ್ಸ್ಕೊಳ್ಳಲ್ಲ. ಅವರೇ ಬೇರೆ, ನಾವೇ ಬೇರೆ. ಅವ್ರ ಇವ್ರ ವಿಷಯ ನಮ್ಗೆ ಯಾಕ್ ಬೇಕು? ಅಲ್ಲೊಬ್ಬ ಇದಾನಲ್ಲ, ಅವ್ನ್ ಬಲೆ ಇದಾನೆ, ಏನಾದ್ರೂ ಹೇಳ್ತಾನೆ ಇರ್ತಾನೆ. ಅವ್ನ್ ವಾಯ್ಸ್ ಕೇಳಿದ್ರೆ ನಂಗೆ ಇರಿಟೇಷನ್ ಆಗುತ್ತಪ್ಪ.
ನನ್ ವಯಸ್ಸು ಕೇಳಿದ್ರೆ ಕೂ ಕೋಗಿಲೆ ತರ ಅನ್ಸುತ್ತಾ? ಅಯ್ಯೋ, ಹೊಡಿಯೋ ತರ ನೋಡ್ಬೇಡ, ತಮಾಷೆ ಮಾಡಿದ್ದು.
ನಿನ್ನಿಂದಾಗಿ ಆ ಚಿಕ್ಕ ಮಗು ಕೈಲಿ ಏರ್ಸ್ಕೊಳ್ಳೋತಲ್ಲ ಆಯ್ತು.
ಫಸ್ಟ್ ನಿಮ್ ತಂಗಿನ ಒಳಗಡೆ ಕರ್ಕೊಂಡು ಹೋಗು. ನನ್ನ ಹತ್ರ ಹೆಂಗೆಗೋ ಮಾತಾಡ್ಬೇಡ, ನನ್ಗೆ ಹುಡ್ಗಿರ್ ಕಂಡ್ರೇನೆ ಆಗಲ್ಲ. Get out.
ಯಾರ್ ಹೇಳ್ತೀನಿ ಗೆಟ್ ಔಟ್ ಅಂತ? ಹೋಗಲ್ಲ, ಇಲ್ಲೇ ಕುತ್ಕೋತೀನಿ. You get out.
ಈ ರೋಡಲ್ಲಿಂದ ಎದ್ದೇಳು, ನಾವ್ ಆಟಾಡ್ಬೇಕು. ಅಕ್ಕ ಎದ್ದೇಳು. ತಪ್ಪಾಯ್ತಕ್ಕ, ನಾನು ಇನ್ಮೇಲೆ ಇಲ್ಲಿಗೆ ಬರಲ್ಲ. ಅಕ್ಕ, ನೀನ್ ಇವ್ರ ಜೊತೆ ಜಗಳ ಆಡ್ಬೇಡ. ಅಕ್ಕನ್ ಬದಲು ನಾನ್ ನಿಮ್ಮ ಹತ್ರ ಸಾರಿ ಕೇಳ್ತೀನಿ. ಬಾಕ್ಕ, ನಡಿ ಹೋಗೋಣ.
ಏ ಬಿಡೆ, ನನ್ಗೆ ಹೋಗೋ ಗೊತ್ತು.
ಅಯ್ಯೋ ಹೋಗಿ ಬೇಕಿರು. ಬರೋದು ಜಗಳ ಮಾಡೋದು ಬರೀ ಇದೇ ಆಗೋಯ್ತು. ವೆರಿ ಗುಡ್ ಕಣ್ಣ, ಚೆನ್ನಾಗ್ ಬೈತೆ. ಹುಡ್ಗ ಅಂದ್ರೆ ನೀನೇ ಕಣೆ, ಹುಡ್ಗಿ ಅಂದ್ರೆ ನಾನು ಕಣೆ, ಮಗು ಅಂದ್ರೆ ನೀನು. ಅಯ್ಯೋ ರಮ್ಮ, ಯಾಕೆ ಮಂಕಿ ತರ ನಗ್ತಿದ್ದೀರಾ? ನಾ ಏನು ತಪ್ಪೇ ಇಲ್ಲ. ಹೋಗ್ರಪ್ಪ, ನಾನು ಬರ್ತೀನಿ.
ಅಯ್ಯೋ, ಅವ್ರ್ ಒಂಥರ ಕಣೋ, ಯಾರನ್ನೂ ಆಟಕ್ಕೆ ಸೇರ್ಸ್ಕೊಳ್ಳಲ್ಲ. ಅವರೇ ಬೇರೆ, ನಾವೇ ಬೇರೆ. ಅವ್ರ ಇವ್ರ ವಿಷಯ ನಮ್ಗೆ ಯಾಕ್ ಬೇಕು? ಫಸ್ಟ್ ನಿನ್ನನ್ನ ಇಲ್ಲಿಂದ ಓಡಿಸ್ತೀನಿ.
ಹಬ್ಬ ಹೆಂಗೋ ಒಂದ್ ಓಡೋದ. ಏ ಸುಮ್ಮನೆ ಇರು.
ಮತ್ತೆ ಮಾಡು, ಮತ್ತೆ ಮಾಡು, ಮತ್ತೆ ಮಾಡು. ಆ, ಒಂದ್ಸರಿ ಹೇಳಿದ್ಲು, ಏ ಸುಮ್ಮನೆ ಇರು, ಎಳ್ಕೊಂಡು ಹಾಕು, ವಾಪಸ್ ಎಳ್ಕೊ. ಏನ್ ಮಾಡ್ಬೇಕು ಬರಲ್ಲ. ಈಗ ನೀವು ಎತ್ಕೊಳ್ಳ ತಕ್ಷಣ ಅಂತ ಎಳಿಬೇಕು. ಅವಳಿಗೆ ಬರಲ್ಲ ನನ್ಗೆ ಹೇಳಕ್. ಬಾಲಾಸ್ಯ, ನಾನು ಹಿಂಗ ಅಂತ ತಕ್ಷಣ ಏ ಬಿಡ ಅಂತ ಕೈಗೆ ಹೊಡಿಬೇಕು. ಹ್ಞೂ ಹೇಳಿ, ನಾನು ಹೇಳಿದ ತಕ್ಷಣ
ಏ ಬಿಡು,
ಕೈ ಯಾರು ಬಿಡ್ಬೇಡ ಎತ್ತಕ್ಕೆ.
ಏ ಬಿಡು,
ಎತ್ತು ನೀನು, ಎತ್ತು, ಎತ್ತಕ್ ಬಾ. ಏ ಬಿಡ ಹಂಗೆ, ಓಕೆನಾ? ಮಾಡಕ್ ಬರಲ್ಲ ಆ ಥರ. ಸುಮ್ಮನೆ ಅಂತ ಹೇಳಿದ್ನಲ್ಲ, ಬೈಬೇಕು ಫಸ್ಟ್. ಏ ಸುಮ್ಮನಿರ, ವಾಪಸ್ ಎತ್ತಕ್ ಬಂದ ತಕ್ಷಣ ಕೈ ಸುಮ್ಮನೆ ಅಂತ ಹೇಳಿದ್ನಲ್ಲ,
ಏ ಸುಮ್ಮನಿರು, ಏ ಸುಮ್ಮನಿರು ಅಂತ ಹೇಳಿದ್ನಲ್ಲ ಕಣೆ.
ಹಿಡಿತೀನಿ ಆ ಥರ ಅಲ್ಲಿ ಕೂತಿರು, ಖುಷಿಯಾಗಿ ನೋಡ್ತಾ ಇರು ಏನ್ ಮಾಡ್ತಿದ್ದಾಳೆ ಅಂತ. ಆ ಡ್ರಾಯಿಂಗಿಂದ ನಮಸ್ಕಾರ ಮಾಡೋಣ. ಬರ್ತೀನಿ. ಏನ್ ಮಾಡ್ತೀಯಾ? ಆ, ಬಿಡ್ಬೇಡ, ಏಯ್ ಬಿಡ, ಏ ಬಿಡ, ಕೈ ಇಡು, ಏ ಹೇಳ್ತಾ ಹೇಳ್ಕೊ.
ಏ ಬಿಡು, ಏ ಬಿಡು, ಏ ಬಿಡು,
ಆ ಥರ ನೀನ್ ಲಾಸ್ಟೆ ನೋಡ್ಬೇಕು, ಆ ಟೈಮಲ್ಲಿ ಅಲ್ಲಿ ನೋಡ್ತಾ ಇರ್ಬೇಕು.
ಏ ನೋಡು,
ಜಗಳಾಡ್ತೀರ ಜಗಳಾಡ್ತೀರ, ಫಸ್ಟ್ ಅಬ್ಸರ್ವ್ ಮಾಡು ನೀನು. ಹಾಕು.
ಈ ಅಮ್ಮ ಒಬ್ಳು ಇರೋದ್ರಲ್ಲಿ ಮೆಂಟಲ್. ಬಾ ಬಾ, ಹಾಕು, ಇಡೀ ಹೇಳ್ಬೇಕು ಆಕ್ಷನ್ಗೆ. ಒಂದ್ ಎರಡ್ ನಿಮಿಷ, ಎರಡ್ ಸಲ ನೋಡಿದ್ಮೇಲೆ ಹಾಕು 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 ಹಾಕು. ಈಗ ನೋಡು, ನೀನ್ ಅಬ್ಸರ್ವ್ ಮಾಡು, ನೀನ್ ಹಾಕ್ತಾ ನೋಡು. ಹಾ, ಏ ಅಲ್ ನೋಡ, ಹೇಳು.
ಏ ಅಲ್ಲ್ ನೋಡು.
ಆ ಕಿರ್ಚ್ಕೊಂಡು ಅವ್ರ ಕಿವಿಲೇ ಹೇಳು. ಏಯ್ ನೋಡು,
ಏ ಅಲ್ಲ್ ನೋಡು.
ಇವನ್ ಕೇಳ್ತಾನೆ ಇಲ್ಲ. ಆ ಥರ ಸರ್ ಕ್ಲೋಸ್.
ಹೇಗ್ ಆಡ್ತಿದ್ದಾರೆ ನೋಡು. ಅಕ್ಕ, ನಾನು ಬಂದ್
ಫಸ್ಟ್ ಆಟ ಆಡೋದನ್ನ ನೋಡು, ಬಾ ನೋಡು, ಹೋಗು.
ಸಂಗೀತ, ಏ ಸಂಗೀತ, ಅಲ್ಲೇ ಅಲ್ಲಿಗೆ ಯಾಕೆ ಹೋಗಿದ್ಯಾ?
ಆಕ್ಷನ್.
ಅದು ನಮ್ಮ ಮನೆಗ್ ಬಾರೆ.
ಹಾಗಾದ್ರೆ
ಹಾಗಾದ್ರೆ ನಮ್ಮ ಮನೆಗ್ ಬಾರೆ.
ಜೋರಾಗಿ ಆಕ್ಷನ್. ನನ್ನ ರೂಮಲ್ಲಿ ಎ ಸಿ ಇದೆ. ಆಕ್ಷನ್.
ನಮ್ ರೂಮಲ್ಲಿ ಎ ಸಿ ಇದೆ.
ಓಸಿಯಾಗಿ ತಗೋಬೋದು, ಓಸಿಯಾಗಿ ತಗೋಬೋದು,
ಓಸಿಯಾಗಿ ತಗೋಬೋದು,
ಹಿಂಗೆ ಓಸಿಯಾಗಿ ತಗೋಬೋದು.
ಓಸಿಯಾಗಿ ತಗೋಬೋದು, ಓಸಿಯಾಗಿ.
ಅವಳ ನೋಡ್ಕೊಂಡು.
ಅವ್ರು ಕಲಿತಿದಾರಲ್ಲ, ಅವ್ರು ಕಲಿತಿದಾರಲ್ಲ,
ಅವಳು ಜೋರು. ಹಾ, ಇವಳಿಗೆ ಅಷ್ಟೇ.
ಅವ್ರು ಕಲಿತಿದಾರಲ್ಲ.
ಹೋಗು, ಬಿಸ್ಲಿಗೆ ಕಪ್ಪ ಕಷ್ಟ, ಬಿಸ್ಲಿಗೆ ಕಪ್ಪಾದ್ರೆ ಆಮೇಲೆ ನಮ್ಮೇಲೆ ಬರುತ್ತೆ.
ಬಿಸಿಲು ಕಪ್ಪಾದ್ರೆ ಆಮೇಲೆ ನಮ್ಮ ಮೇಲೆ ಬರುತ್ತೆ.
ಹೋಗು.
ಹೋಗು.
ಆಕ್ಷನ್.
ನಿನ್ಗಷ್ಟು ಧೈರ್ಯ ಇದ್ರೆ ನನ್ನ ಮುಖದ ಮೇಲೆ ಹೇಳು.
Ready ready. Action
ನಿಂಗಷ್ಟು ಧೈರ್ಯ ಇದ್ರೆ ನನ್ನ ಮುಖದ ಮೇಲೆ ಹೇಳು. ಯಾಕೆ ಭಯನ?
ಆಕ್ಷನ್.
ನಿನಗ್ ಧೈರ್ಯ ಇದೆ.
ನಿನ್ಗಷ್ಟು ಧೈರ್ಯ ಇದ್ರೆ ನೀನ್ ಯಾಕೆ ಅವನಿಗೆ ಬೈತೀಯಾ?
ಅಕ್ಕ, ನೀನ್ ಯಾಕೆ ಅವ್ನಿಗೆ ಬೈತ್ಯಾ?
ಇಂಡೈರೆಕ್ಟ್ ಆಗಿ ಹೇಳ್ಬೇಡ.
ನಮ್ಮನೆಗೆ ಬನ್ನಿ. ಆಕ್ಷನ್.
ಜಗಳ
ಜೋರು ಜಗಳ ಆಡೋದಾದ್ರೆ ನಮ್ಮನೆಗೆ ಬನ್ನಿ. ಆಕ್ಷನ್.
ಜಗಳ ಆಡೋಕ್ಕಿಂದ್ರೆ ನಮ್ಮ ಮನೆಗೆ ಬನ್ನಿ.
ಹೆಂಗೆ ಕೆಟ್ಟ ಕೆಟ್ಟದಾಗ ಹೇಳ್ಬಾರ್ದು. ಜಗಳ ಆಡೋದಾದ್ರೆ ನಮ್ಮನೆಗೆ ಬನ್ನಿ, ನಮ್ಮನೆಗೆ ಬನ್ನಿ.
ಜಗಳ ಆಡೋದಾದ್ರೆ ನಮ್ಮ ಮನೆಗೆ ಬಂದ್ರಿ, ನಮ್ಮ ಮನೆಗೆ ಬನ್ನಿ.
ಜೋರಾಗಿ ಹೇಳು. ಆಕ್ಷನ್.
ಜಗಳ ಮಾಡೋದಿದ್ರೆ ನಮ್ಮ ಮನೆಗೆ ಬನ್ರಿ.
ಹೋ, ಕೆಟ್ಟ ಕೆಟ್ಟದಾಗ ಹಿಂಗೆಲ್ಲ ಅನ್ಬೇಡ. ಜಗಳ ಆಡೋದು ಜಗಳ ಮಾಡೋದಾದ್ರೆ ನಮ್ಮನೆಗೆ ಬನ್ನಿ. ಬಿಡು, ಬಟ್ಟೆ ಬಿಡು. ಜಗಳ ಮಾಡೋದಾದ್ರೆ ನಮ್ಮನೆಗೆ ಬನ್ನಿ. ಆಕ್ಷನ್.
ಜಗಳ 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 ಮಾಡೋದಾದ್ರೆ ಬನ್ನಿ, ನಮ್ಮ ಮನೆಗೆ ಬನ್ನಿ.
ಜೋರು ಜೋರು ಕೇಳಿಸ್ಬೇಕು. ಮಾಡೋದಾದ್ರೆ ನಮ್ಮನೆಗೆ ಬನ್ನಿ. ಜಗಳ ಮಾಡೋದಾದ್ರೆ ನಮ್ಮನೆಗೆ ಬನ್ನಿ. ಆಕ್ಷನ್.
ಜಗಳ ಜಗಳ ಮಾಡೋದಾದ್ರೆ ನಮ್ಮ ಮನೆಗೆ ಬನ್ನಿ.
ಮಾಡೋದಾದ್ರೆ ಕೈ ಯೂಸ್ ಮಾಡ್ಬೇಕಲ್ವಾ? ಜಗಳ ಮಾಡೋದಾದ್ರೆ ನಮ್ಮನೆಗೆ ಬನ್ರಿ.
ಜಗಳ ಮಾಡೋದ್ ಮಾಡೋದಾದ್ರೆ ನಮ್ಮ ಮನೆಗೆ ಬನ್ರಿ.
ಮಾಡೋದಾದ್ರೆ ಹಾ, ಜಗಳ ಮಾಡೋದಾದ್ರೆ ಆಕ್ಷನ್.
ಜಗಳ ಮಾಡೋ ಮಾಡೋದಾದ್ರೆ ಮತ್ತೆ ಕೋದೆ
ಮಾಡೋದಾದ್ರೆ ಮರ್ತ್ಕೊಂಡು ಹೇಳ್ತಾ ಇದೀಯಾ? ಜಗಳ ಮಾಡೋದಾದ್ರೆ ನಮ್ಮನೆಗೆ ಬನ್ನಿ. ಆಕ್ಷನ್.
ಜಗಳ ಮಾಡೋದಾದ್ರೆ ನಮ್ಮ ಮನೆಗೆ ಬನ್ರಿ.
ಮಾಡೋದಾದ್ರೆ ಹೇಳು.
ಜಗಳ ಮಾಡೋದಾದ್ರೆ ನಮ್ಮ ಮನೆಗೆ
ಆಕ್ಷನ್.
ಜಗಳ ಆಡೋದ್ ಬಂದ್ರೆ ನಮ್ಮ
ಜಗಳ ಆಡೋದಾದ್ರೆ ಹೇಳು. ಜಗಳ ಆಡೋದಾದ್ರೆ ನಮ್ಮನೆಗೆ ಬನ್ರಿ.
ಜಗಳ ಆಡೋದಾದ್ರೆ ನಮ್ಮ ಮನೆಗೆ ಬಂದ್ರಿ.
ಹಾ, ಜಗಳ ಆಡೋದಾದ್ರೆ ಆಕ್ಷನ್. ಹೇಳದ್ನಲ್ಲ,
ಏಸಿ ಇದೆ ಅಂತ ಹೇಳಿದೆ ಅಣ್ಣ.
ಹೇಳದ್ನಲ್ಲ, ಜೋರ್ ಕೇಳ್ಬೇಕು.
ಹೇಳ್ದಣ್ಣ, ಹೇಳ್ದೆ ಹೇಳ್ದೆ
ಹೇಳದ್ನಲ್ಲ, ಹಾ ಹೇಳ್ದೆ ಅಲ್ಲ, ಎ ಸಿ ಇದೆ ಅಂತ ಹೇಳ್ದೆ ಅಲ್ಲ, ಎ ಸಿ ಇದೆ ಅಂತ ಹೇಳಿದೆ ಅಲ್ಲ.
ಏಸಿ ಇದೆ ಹೇಳ್ದಿದ್ದಲ್ಲ, ಹೇಳ್ದೆ ಅಲ್ಲ,
ಹೇಳ್ದೆ ಅಲ್ಲ, ಜೋರಾಗಿ ಹೇಳು. ಎ ಸಿ ಇದೆ ಅಂತ ಹೇಳ್ದೆ ಅಲ್ಲ,
ಏಸಿದೆ ಅಂತ ಹೇಳ್ದೆ ಅಲ್ಲ,
ಅಲ್ಲಿ ಕಣ್ಣು ನೋಡ್ಕೊಂಡು ಪಾಸ್ಯ ಅವಳು ಕಣ್ಣು ನೋಡ್ಕೊಂಡು ಎ ಸಿ ಇದೆ ಅಂತ ಹೇಳ್ದೆ ಅಲ್ಲ,
ಏಸಿದೆ ಅಂತ ಹೇಳ್ದೆ ಅಲ್ಲ,
ಕಣ್ಣು ನೋಡ್ಕೋಬೇಕು ಹಂಗಲ್ಲ, ಒಂದು ಚಾರ್ಮ್ ಇರ್ಬೇಕು. ಎ ಸಿ ಇದೆ ಅಂತ ಹೇಳ್ದೆ ಅಲ್ಲ. ಆಕ್ಷನ್
ಏಸಿದೆ ಅಂತ ಹೇಳ್ದೆ.
ಆಕ್ಷನ್
ಜಗಳ ಅಂದ್ರೆ ಭಯಪ್ಪ
ನಂಗೆ. ಆಕ್ಷನ್.
ನಂಗ,
ಜಗಳ ಅಂದ್ರೆ ನಂಗೆ ಭಯಪ್ಪ.
ಜಗಳ ಅಂದ್ರೆ ಭಯಪ್ಪ,
ಕಣ್ಣು ನೋಡ್ಕೊಂಡು ಜಗಳ ಅಂದ್ರೆ ನಂಗೆ ಭಯಪ್ಪ.
ಜಗಳ ಅಂದ್ರೆ ನಂಗೆ ಭಯಪ್ಪ,
ಕರೆಕ್ಟ್, ಕಣ್ಣು ನೋಡ್ಬೇಕು ಎತ್ರ. ಆಕ್ಷನ್.
ನಂಗ್ ಭಯ ಅಂದ್ರೆ
ಅಲ್ಲ, ಜಗಳ ಅಂದ್ರೆ ನಂಗೆ ಭಯಪ್ಪ.
ಜಗಳ ಅಂದ್ರೆ ಅದು ಭಯಪ್ಪ.
ಇನ್ನೊಂದ್ಸರಿ ನೀಟಾಗಿ.
ನಿನ್ನಾಗೆ ಚಿಕ್ಕ ಮಗು ಕೈಲಿ ಎಲ್ಸ್ಕಳ ತಲ ಆಯ್ತು.
ಆಕ್ಷನ್.
ನಿನ್ನಿಂದಾಗೆ ಚಿಕ್ಕ ಮಗು
ಚಿಕ್ಕ ಮಗು ಕೈಲಿ ಹೇಳಿಸ್ಕೊಳ್ಳೋ ಥರ ಆಯ್ತು.
ಇಲ್ಲಿ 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 ಕೇಳು.
ಫಸ್ಟ್ ಭಾಗ್ಯ ನೋಡು, ಚಿಕ್ಕ ಮಗು ಅಂದಾಗ ಇಲ್ಲಿ ನೋಡು. ಆಕ್ಷನ್.
ನನ್ನ ಹತ್ರ ಏನೇನೋ ಮಾತ್
ರೆಡಿ ರೆಡಿ, ಹೆಂಗೆ ಹೆಂಗ. ಆಕ್ಷನ್.
ನನ್ನ ಹತ್ರ ಹೆಂಗೆಂಗೋ ಮಾತಾಡ್ಬೇಡ, ನನ್ನ ಹುಡ್ಗಿರ್ ಕಂಡ್ರೇನೆ
ನಾನು ಅಲ್ಲ, ನನ್ನ ಮಾಡೋದು ಇಷ್ಟೇ ಆಗೋಯ್ತು. ಬರೋದು ಜಗಳ ಮಾಡೋದು.
ಜಗಳ ಮಾಡೋದು ಇಷ್ಟ ಆಯ್ತು.
ಹಾ, ಬರೋದು ಜಗಳ ಮಾಡೋದು ಇಷ್ಟೇ ಆಯ್ತು. ಇರಿ ಇರಿ, ಹೋಗು ಹೋಗು, ಒಂದು ಗಾಡಿ ಬಂತು ಅಂತ ಹೋಗು ಮೋಹಿತ್, ಅಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಹೋಗು. One more one more one more ಹೋಗು ಹೋಗು, ಇಲ್ಲಿಗೆ ಬರ್ಬೇಕು. ಓಡ್ಕೊಂಬಾ. ವೆರಿ ಗುಡ್, ಚೆನ್ನಾಗಿ ಬೈದ. ಆಕ್ಷನ್
ವೆರಿ ಗುಡ್.
ಆಕ್ಷನ್.
ಹುಡ್ಗ ಅಂದ್ರೆ ನೀನೇ ಕಣು.
ಕಣ್ಣು ನೋಡ್ಬೇಕು. ಯಾಕೆ ಮಂಕಿಗಳ ತರ ನಗ್ತೀರಾ?
ಯಾಕೆ ಮಂಕಿ ತರ ನಕ್ಕಿದ್ದೀರಾ?
ಯಾಕೆ ನಗ್ತೀರಾ?
ನಕ್ಕಿದ್ ಯಾಕೆ
ಹೋಯ್ತಾ, ಸೋಂಬೇರಿತನ ಮಾಡ್ಬೇಡ. ಯಾಕೆ ಮಂಕಿಗಳ ತರ ನಗ್ತೀರಾ?
ಯಾಕೆ ಮಂಕಿ ತರ ತರ
ನಗ್ತೀರಾ? ನಗೋದು, ಸ್ಮೈಲ್ ಮಾಡೋದು, ನಗ್ತೀರಾ?
ನಗ್ತೀರಾ?
ಯಾಕೆ ಮಂಕಿಗಳ ತರ ನಗ್ತೀರಾ?
ಯಾಕೆ ಮಂಕಿ ತರ ನಗ್ತೀರಾ?
ನೀನ್ ನಗ್ಬೇಕು ದೀಕ್ಷು. ಆ ಪ್ಯಾಂಟ್, ಆ ಶರ್ಟ್
ಅಯ್ಯೋ ರಾಮ, ಯಾಕೆ ಮಂಕಿ ತರ ನಗ್ತಿದ್ದೀರಾ?
ಸರಿಯಾಗಿ ಹೇಳು, ಸೋಂಬೇರಿತನ ಮಾಡ್ಬೇಡ. ಯಾಕೆ ಮಂಕಿಗಳ ತರ ನಗ್ತಿದ್ದೀರಾ?
ಯಾಕೆ ಮಂಕಿ ತರ ನಕ್ಕಿದ್ದೀರಾ?
ನಗ್ತಿದ್ದೀರಾ?
ನಕ್ಕಿದ್ದೀರಾ?
ನಗ್ತಿದ್ದೀರಾ?
ನಗ್ತಿದ್ದೀರಾ?
ಹಾ, ಚೆನ್ನಾಗಿ ನೀನು ನಕ್ಕೊಂಡು ಹೇಳು. ಆಕ್ಷನ್. ಹೋಗು. ನಾನೇನಾದ್ರೂ ತಪ್ಪು ಹೇಳದ್ನಾ? ಹೋಗಪ್ಪ, ನಾನು ಹೋಗ್ತೀನಿ. ನೋಡ್ತಾ ಬಿಡಿ, ಬಟ್ಟೆ ಬಿಡು, ಬಟ್ಟೆ ಬಿಡು. ಆಕ್ಷನ್. ನಾನೇನಾದ್ರೂ ತಪ್ಪು ಹೇಳದ್ನಾ? ಎಲ್ಲ ನೋಡ್ತಾ ಇದ್ದಾಳೆ ಜಗಳ ಮಾಡೋದು. ಇವ್ರದ್ದು ಏನಂತ ಹೇಳಿದ್ರೆ ಇವರಿಗೂ ಭಾಗ್ಯಂಗೂ ಆಗಲ್ಲ, ಭಾಗ್ಯಂದು. ಸೊ ಅವ್ರದ್ದೇನೋ ಜಗಳ. ಏ ಅವಳ ತಂಗಿ ಇಲ್ಲಿ ಬರೋದು, ಇವ್ರಿಗೆ ಆ ತಂಗಿಗೆ ಇಷ್ಟ ಅವ್ರಂದ್ರೆ, ಭಾಗ್ಯನ್ಗೆ ಇಷ್ಟ ಇಲ್ಲ. ಒಟ್ನಲ್ಲಿ ಏನಂತ ಹೇಳಿದ್ರೆ ಆ ಇವ್ರು ಅನ್ಕೊಂಡ್ರೆ ಅವ್ರಿಗೆ ಇಷ್ಟ ಇಲ್ಲ, ಅವ್ರು ಅನ್ಕೊಂಡ್ರೆ ಇಷ್ಟ ಇಲ್ಲ. ನಿಮ್ಗೆ ನೀನ್ ನೀನ್ ರೇಗಿಸ್ತಾ ಇದ್ದೆ, ಎಂಟರ್ಟೈನ್ಮೆಂಟ್ ತಗೋತೆ ಮಧ್ಯದಲ್ಲಿ ಅಷ್ಟೇ. ನೀನ್ ಜಗಳ ಗಿಗಳ ಆಡಲ್ಲ.
ಆ ಥರ ನಿಮ್ದೊಂಥರ ಎಲ್ಲ ಒಂದು ವಟಾರದಲ್ಲಿರೋದು. ನಿಮ್ಗೆ ಅವ್ರೇನಷ್ಟು ಪರಿಚಯ ಮಾತಾಡೋದೆಲ್ಲ ಇಲ್ಲ, ಪಕ್ಕದ ಮನೆಯವರು ಅಂತ. Ready sir? ಬಿಸಿ ಇವಳು ನಿನ್ಗೆ ಸ್ವಲ್ಪ ಸ್ವಲ್ಪನೂ ರೆಸ್ಪಾನ್ಸ್ ಮಾಡಲ್ಲ.
ಇವಳು ನಿಂಗೆ ಇವಳು ನಿಂಗೆ ಸ್ವಲ್ಪನೂ ರೆಸ್ಪಾನ್ಸ್ ಮಾಡಲ್ಲ.
ತಕ್ಷಣ ನಾಳೆಯಿಂದ ನೀನು ಮಾತಾಡಿಸೇ ಬೇಡ ಬಿಡು.
ನಾಳೆಯಿಂದ ನೀನ್ ಮಾತಾಡ್ಸ್ಲೇ ಬೇಡ ಬಿಡು.
ಹಾ ಕರೆಕ್ಟ್. ಆ ಥರ ಆಕ್ಟಿಂಗ್ ಎಲ್ಲ ಡಿಫ್ ಅಲ್ಲ ಕಣೋ, ಇವಳು ನಿಂಗೆ ಸ್ವಲ್ಪನೂ ರೆಸ್ಪಾನ್ಸ್ ಮಾಡಲ್ಲ.
ಏ ಫಸ್ಟ್ ಏನು ಅಲ್ಲ, ನಿನಗೆ ಬಿ ಪಿ ಶುಗರ್ ಬರೋವರೆಗೂ ಬಿಡಲ್ಲ.
ಬಿ ಪಿ ಶುಗರ್ ಬರೋವರೆಗೂ ಬಿಡಲ್ಲ. ಕೈಯಿಂದ ಆಕ್ಟ್ ಮಾಡು. ನಿಂಗೆ ಬಿ ಪಿ ಶುಗರ್ ಬರೋವರೆಗೂ ಬಿಡಲ್ಲ.
ನಿಂಗೆ ಬಿ ಪಿ ಶುಗರ್ ಬರೋ ತನಕ ಬಿಡಲ್ಲ.
ಹಾ, ಅಲ್ಲಿವರೆಗೂ ಕಾಟ ಕೊಡ್ತೀನಿ
ಅಲ್ಲಿವರೆಗೂ ಕಾಟ ಕೊಡ್ತೀನಿ.
ಅಂತ ಹೊಡಿಯಲಿ ಬಿಡ್ತು ಅಣ್ಣು.
ಬಿಡ್ತು.
ಹಾ ಅಷ್ಟೇ. ಅಲ್ಲ ಇವಳು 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 ಆಕ್ಷನ್.
ನಾನು ಆಗ್ತದೆ ನೋಡು, ನೀನ್ ಹೆಂಗ್ ತಳಿದ್ಯಾ ಹಂಗೆ ಇರ್ತೀನಿ ಹೊರ್ತು ಜಾಗ ಬಿಡಲ್ಲ.
ಅಲ್ಲ ಜಾಗ ಬಿಟ್ಟು ಕದ್ಲಲ್ಲ. ಆಕ್ಷನ್.
ನೀನ್ ಹೆಂಗ್ ತಳಿದ್ಯಾ ಹಂಗೆ ಹೊರ್ತು ನನ್ ಜಾಗ ಬಿಡ್ತಲ್ಗ
ಹಂಗೆ ಇರ್ತಿ ಹಂಗೆ ಇರ್ತೀನಿ ಹೊರತು ಈ ಜಾಗ ಬಿಟ್ಟು ಕದ್ಲಲ್ಲ. ಹಾ ಎದ್ದು ಬೇಕಾದ್ರೆ ಈ ಕೈಯಿಂದ ಎದ್ದು ಬಿಟ್ಟು ಜಾಗ ಬಿಟ್ಟು ಕದ್ಲಲ್ಲ ಅನ್ಬೋದು.
ಬಿಡ್ತು ಬಿಡ್ತು ಅನ್ನು ಕೂತ್ಕೊಳ್ಳ ನೆಟ್ಟಿಗೆ.
ಆಕ್ಷನ್. ನಿನಗೆ ಬಿ ಪಿ ಶುಗರ್ ಬರೋರು. ಆಕ್ಷನ್.
ನಿನ್ಗೆ ಬಿ ಪಿ ಶುಗರ್ ಬರೋವರೆಗೂ ಕಾಡ್ತೀನಿ.
ಹಾ ಇರ್ಲಿ ಪರವಾಗಿಲ್ಲ, ಬಿ ಪಿ ಶುಗರ್ ಬರೋವರೆಗೂ ಬಿಡಲ್ಲ, ಕಾಟ ಕೊಡ್ತೀನಿ. ಆಕ್ಷನ್.
ನಿನ್ಗೆ ಬಿ ಪಿ ಶುಗರ್ ಬರೋ ತನಕ. ಸೀತಾಪತಿ ಸೀತಾರಾಮ, ಸೀತಾಪತಿ ಸೀತಾರಾಮ ಅಂದಾಗ
ರೆಡಿ? ನೋಡ್ತಾ, ಹಾ ಹೌದು ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು ಅಲ್ಲಿಯ. ಆಕ್ಷನ್.
ಬಿ ಪಿ ಜಾಸ್ತಿ ಮಾಡ್ಕೋಬೇಡ ಕಣೆ.
ನೀನ್ ನಗ್ತಾ ಇರೋ ಅಲ್ಲಿಯ.
ನಾಳೆ ಬಿ ಪಿ ಜಾಸ್ತಿ ಮಾಡ್ಕೋಬೇಡ ಕಣೆ.
ಆಕ್ಷನ್.
ನೋಡಲಿ.
ನೋಡಲ್ಲಿ ನಿನಗೆ ಹೆಂಗ್ ಗೊತ್ತು? ಏನು ದೇವ್ರ ನೀನು? ಸ್ವಲ್ಪ ನೋಡಲ್ಲಿ ಹೋದ್ಲ ಅಂತ. ಒಂದ್ ನಿಮಿಷ ನೋಡಲ್ಲ ಮಾಡಲ್ಲ. ಆಕ್ಷನ್.